ಇದೇ ಮೂವತ್ತೊಂದು ರಂದು ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಮತ್ತು ಕರ್ನಾಟಕ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಕ್ರಿಕೆಟ್ ಲೀಗ್ ಉದ್ಘಾಟನೆ. ಬೆಂಗಳೂರು ಗ್ರಾಮೀಣ ಭಾಗದ ಕ್ರಿಕೆಟ್ ಆಟಗಾರರನ್ನು ಗುರುತಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ ಆಟವನ್ನು ಆಡಲು ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿರುವ ಕ್ರಿಕೆಟ್ ಲೀಗ್ನ ಉದ್ಘಾಟನೆ ಕಾರ್ಯಕ್ರಮ ಇದೇ ಮೂವತ್ತೊಂದು ರಂದು ಅರಮನೆ ಮೈದಾನದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಸಂಸ್ಥಾಪಕ ಗಂಗಾಧರ್ ರಾಜು ರವರು, ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕದ ಗೌರವವನ್ನು ಎತ್ತಿ ಹಿಡಿಯುವ ಐತಿಹಾಸಿಕ ಕ್ಷಣವಾದ ಐಎಸ್ಎಎಫ್ ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಲೀಗ್ ಮತ್ತು ಐಎಸ್ಎಎಲ್ ಎರಡು ಕರ್ನಾಟಕ ರಾಜ್ಯ ಪ್ರೀಮಿಯರ್ ಲೀಗ್ ವ್ಯವಕಲನ ಎರಡು ವೈಭವದ ಉದ್ಘಾಟನಾ ಕಾರ್ಯಕ್ರಮವನ್ನ ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ನಂಬರ್ ನಾಲ್ಕರ ಗಾಯತ್ರಿ ವಿಹಾರ್ನಲ್ಲಿ ಇದೇ ಮೂವತ್ತೊಂದು ಸಂಜೆ ಆರು ಪಾಯಿಂಟ್ ಮೂವತ್ತಕ್ಕೆ ಉದ್ಘಾಟನೆ ನೆರವೇರಲಿದೆ ಎಂದು ತಿಳಿಸಿದರು. ದೇಶವನ್ನು ಏಕತೆಗೊಳಿಸುವ ದೂರದೃಷ್ಟಿಯಿಂದ ಇಪ್ಪತ್ತೆಂಟು ರಾಜ್ಯ, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮೂವತ್ತೆರಡು ಕ್ರಿಕೆಟ್ ತಂಡಗಳಾಗಿ ಸೆಣಸಾಡಲಿರುವ ಅತಿದೊಡ್ಡ ಕ್ರಿಕೆಟ್ ಲೀಗ್ ಆಗಿ ಹೊರಹೊಮ್ಮಲಿರುವ ಈ ಉದ್ಘಾಟನಾ ಕಾರ್ಯಕ್ರಮವು ದೇಶದ ಕ್ರೀಡಾ ಕ್ಷೇತ್ರದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಅದ್ಭುತ ಗಳಿಗೆ ಎಂದು ಹೇಳಿದರೂ ಸಹ ತಪ್ಪಾಗಲಾರದು ಎಂದರು. ಕ್ರೀಡೆ ಮತ್ತು ಸಂಸ್ಕೃತಿಯ ತವರೂರಾದ ಕರ್ನಾಟಕದಿಂದ ಆರಂಭಿಸಲು ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಫೌಂಡೇಶನ್ ಆತಿಥ್ಯ ವಹಿಸಿದ್ದು ಕರ್ನಾಟಕದ ಪಾಲಿಗೆ ಹೆಮ್ಮೆಯ ಮತ್ತು ಗೌರವದ ವಿಷಯವಾಗಿದೆ. ರಾಷ್ಟ್ರದ ಏಕತೆ ಮತ್ತು ಕ್ರೀಡಾ ಕ್ಷೇತ್ರದ ಏಳ್ಗೆಗಾಗಿ ರಾಷ್ಟ್ರಮಟ್ಟದ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಾರ್ವಜನಿಕರು ಪಾಲ್ಗೊಳ್ಳಬೇಕು ಎಂದು ಗಂಗಾಧರ್ ರಾಜು ಅವರು ಮನವಿ ಮಾಡಿದರು.
ನಾವು ಗಂಗಾಧರ್ ರಾಜು, ಕರ್ನಾಟಕ ಸ್ಟೇಟ್ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಇಂಡಿಯನ್ ಸಾಫ್ಟ್ಬಾಲ್ ಕ್ರಿಕೆಟ್ ಫೌಂಡೇಶನ್ founder president. ನಾವು ಇವತ್ತಿನ ಸಾಫ್ಟ್ ಬಾಲ್ ಅಂದರೆ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಥವಾ ಗಲಿ ಕ್ರಿಕೆಟ್ ಏನು ನಮ್ಮ ಹುಡುಗರು ಆಡ್ತಾ ಇದ್ದಾರೆ, ಈ ಒಂದು ಆಟನ ಇಂಟರ್ನ್ಯಾಷನಲ್ ಮಟ್ಟಕ್ಕವರೆಗೂ ತೊಗೊಂಡೋಗ್ಬೇಕು, ವರ್ಲ್ಡ್ ಕಪ್ ನಡೆಸಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದ್ದೀವಿ. ಹಾಗೂ ಆ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು K S P L one ನಮ್ಮದು ಭಾರಿ ಅದ್ದೂರಿ ಸಕ್ಸಸ್ ಆಗಿ ನಡೆದಿತ್ತು. ಅರವತ್ತೈದು ಮ್ಯಾಚ್ಗಳು ಚಂದನ ಟಿ ವಿಯಲ್ಲಿ ಲೈವ್ ಆಗಿ ಬಂದಿತ್ತು. ಇಡೀ ಕರ್ನಾಟಕ ಅದನ್ನು ನೋಡಿತ್ತು ಹಾಗೂ ಅದಕ್ಕೆ ನಮಗೆ ಪ್ರಶಂಸೆನೂ ಸಿಕ್ತು. ಈ ಒಂದು ಸಾಫ್ಟ್ ಬಾಲ್ ಕ್ರಿಕೆಟ್ ಏನಿದೆ ಅಥವಾ ಗ್ರಾಸ್ ರೂಟ್ ಲೆವೆಲ್ ಕ್ರಿಕೆಟರ್ಸ್ ಯಾರಿದ್ದಾರೆ, ಹಳ್ಳಿಗಳು, ಗ್ರಾಮ, ತ- ತಾಲೂಕುಗಳಲ್ಲಿ ಯಾರು ಪ್ಲೇಯರ್ಗಳಿದ್ದಾರೆ, ಒಳ್ಳೆ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ಗಳಿಗೆ ಚಾನ್ಸ್ ಸಿಗಬೇಕು, ಅವ್ರಿಗೊಂದು ಸ್ಟೇಜ್ ಸಿಗ್ಬೇಕು ಆಡಲಿಕ್ಕೆ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಈ ಒಂದು ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ವಿ. ಈ ವರ್ಷ ನಾವು ನ್ಯಾಷನಲ್ಸ್ ಅನೌನ್ಸ್ ಮಾಡಿದ್ದೀವಿ. ಭಾರತ ತಂಡದ ಹೇಗೆ ಕರ್ನಾಟಕದಲ್ಲಿ ಮೂವತ್ತೆರಡು ಡಿಸ್ಟ್ರಿಕ್ಟ್ಗಳು ಆಟ ಆಡಿದ್ವಿ, ಅದೇ ರೀತಿ ಭಾರತ ದೇಶದ ಮೂವತ್ತೆರಡು ಸ್ಟೇಟ್ಗಳು ಭಾಗವಹಿಸ್ತವೆ ಇದರಲ್ಲಿ. ಬಹುಶಃ ಇದು it's a biggest league of India. ಭಾರಿ ಹೆಮ್ಮೆಯಿಂದ ಹೇಳ್ಕೊತೀವಿ, ಈ ಒಂದು ಬಿಗ್ಗೆಸ್ಟ್ ಲೀಗ್ ಆಫ್ ಇಂಡಿಯಾ ನಾವು ಕರ್ನಾಟಕದಲ್ಲಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಇದೆ ತುಂಬ. ಇದಕ್ಕೆ ಮುಂಚೆ ಯಾರೂ ಮಾಡಿಲ್ಲ ಅನ್ಕೋತ ಆ, ಅನ್ಕೊಂಡಿದ್ದೀವಿ. ಅಷ್ಟು ದೊಡ್ಡ ಟೂರ್ನಮೆಂಟ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ್, ಅಸ್ಸಾಂ, ಪ್ರತಿಯೊಂದು ಏನು ಇಪ್ಪತ್ತೆಂಟು ಸ್ಟೇಟ್ಗಳಿದೆ ಹಾಗೂ ಎಂಟು ಯೂನಿಯನ್ ಟೆರಿಟರೀಸ್ ಇದೆ, ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮೂವತ್ತೆರಡು ತಂಡಗಳು ಇದರಲ್ಲಿ ಆಟ ಆಡಕ್ಕೆ ಬರ್ತಾ ಇರ್ತಾರೆ.
ಇದೊಂದು ಲಾಂಚಿಂಗ್ ಪ್ರೋಗ್ರಾಮ್ ನಮ್ಮದು ಮೇ ಮೂವತ್ತೊಂದಕ್ಕಿರುತ್ತೆ. ಅದನ್ನು ಸುರೇಶ್ ರೈನಾ ಅವರು ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಲಾಂಚಿಂಗ್ ಮಾಡ್ಕೊ ಮಾಡ್ತಾರೆ. ಹಾಗೂ ನಮ್ಮ ಟೂರ್ನಮೆಂಟ್ ಶುರುವಾಗೋದು ಕರ್ನಾಟಕದ ಕ್ರಿಕೆಟ್ ಸಮರ K S P L two November ಒಂದರಿಂದ ಶುರುವಾಗಿ ಇಪ್ಪತ್ತೆಂಟನೇ ತಾರೀಕುವರೆಗೂ ನಡೆಯುತ್ತೆ. ಹಾಗೂ ಆ, ಡಿಸೆಂಬರ್ ಒಂದರಿಂದ ಮೂವತ್ತನೇ ತಾರೀಕುವರೆಗೂ I S C L Indian softball cricket league ನಡೆಯುತ್ತೆ.
ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಸರ್, ಸುರೇಶ್ ರೈನಾ ಅವರು I S C ಎಲ್ಗೆ ನಮಗೆ face of I S C L ಆಗಿದ್ದಾರೆ. ಹಾಗ್- ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೆ ಎಸ್ ಪಿ ಎಲ್ ಟೂಗೆ face of K S P L ಆಗಿದ್ದಾರೆ.
ಸರ್ ನಮಸ್ತೆ, ನನ್ನ ಹೆಸರು ರಘು ಅಂತೇಳಿ. ಸೊ ನಾನು ಬಂದು ಮೂಲತಃ ತುಮಕೂರಿನವನು. ಸೊ ಕ್ರಿಕೆಟ್ ಅಂದ ತಕ್ಷಣ ನಾನು ಮುಂಚೆಯಿಂದ ನನಗೂ ತುಂಬ ಕ್ರಿಕೆಟ್ ಆಟಗಾರನಾಗಿದ್ದೆ ಹಾಗೂ ಪ್ರೊಫೆಷ್ನಲ್ ಆಗಿ ಆಡ್ದಿರ್ಬೋದು. ಆ, ಒಳ್ಳೆ ಕ್ರಿಕೆಟ್ಗೆ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ಗಂಗಾಧರ್ ರಾಜು ಅವ್ರ ಪರಿಚಯ ಆಯಿತು. ಸೊ ಹಾಗಾಗಿ ನಾವು ತುಮಕೂರು ಡಿಸ್ಟ್ರಿಕ್ಟ್ನ ಒಂದು ಟೀಮ್ ಪರ್ಚೇಸ್ ಮಾಡಿದೆ. ಸೊ ಅದು ತುಮಕೂರು ಟೈಟನ್ಸ್ ಅಂತ ಕೆ ಎಸ್ ಪಿ ಎಲ್ಲಲ್ಲಿ ನಾನು ಓನರ್ ಆಗಿದ್ದೀನಿ. ಅದಾದಮೇಲೆ ಮತ್ತೆ ಈಗ ಆ, ಮಾರ್ಚ್ ಮೂವ ಸಾರಿ ಮೇ ಮೂವತ್ತೊಂದು ಆ, ನಮ್ಮ complete K S P L season ಟೂನ inauguration ಇದೆ. ಅದಕ್ಕೆ ಡಾಕ್ಟರ್ ಶಿವಣ್ಣ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಹಾಗೂ I S C L ಕೂಡ ನ್ಯಾಷನಲ್ಸ್ ಲಾಂಚ್ ಮಾಡಿದ್ದೀವಿ. ಆ, ಇದು ಹೇಳ್ದಾಗೆ ಆ, ಗಂಗಾಧರ್ ಸರ್, ರಾಜು ಸರ್ ಅವರು ಹೇಳ್ದಾಗೆ ಆ, ಮ್- ನಮ್ಮ ಭಾರತ ದೇಶದ ಮೊದಲ ಅತ್ಯಂತ ಆ, ಆ, ಏನೋ ದೊಡ್ಡ ಟೂರ್ನಮೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಕ್ರಿಕೆಟ್ ಆಡಿದ್ದಾರೆ, ಈಗ ಎಷ್ಟೋ ನಿಮಗೆ ಸಾಫ್ಟ್ ಬಾಲ್ ಕ್ರಿಕೆಟ್ಗಳು ನೋಡಿದ್ದೀರಾ, ಆರು ಟೀಮ್ ಮಾಡ್ತಾರೆ, ಎಂಟು ಟೀಮ್ ಮಾಡ್ತಾರೆ ಅವರು. ಅಂದರೆ ಎಷ್ಟೋ ಜನ ಆ, ಪ್ರತಿಭಾನ್ವಿತ ಪ್ಲೇಯರ್ಸ್ಗಳಿಗೆ ಚಾನ್ಸಸ್ ಸಿಗಲ್ಲ. ಈಗ ಇಡೀ ಆಲ್ ಓವರ್ ನಮ್ಮ ದೇಶದಿಂದ ಆ, ಬರೀ ಎಂಟು ಹತ್ತು ಟೀಮ್ ಅಂದರೆ ಎಷ್ಟು ಜನ ಸಾಫ್ಟ್ ಬಾಲ್ ಆಡೋರು ಇರ್ತಾರೆ, ಎಲ್ಲರಿಗೂ ಆ ಅವಕಾಶ ಇಲ್ಲ. ಅದೊಂದು ದೊಡ್ಡ ಮಹದ ಮಹದುದ್ದೇಶ ಇಟ್ಕೊಂಡು ನಮ್ಮ ರಾಜು ಸರ್ ಅವರು ಇದೊಂದು ಇವೆಂಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವ್ರು ಹೇಳ್ದಾಗೆ ಇಪ್ಪತ್ತೆಂಟು ನಮ್ದು ಏನು ಸ್ಟೇಟ್ ಇದೆ ಅದೆಲ್ಲ ಕೂಡಿ ಟೋಟಲ್ ತರ್ಟಿ ಟೂ ಟೀಮ್ಸ್ ಅಂತ ಮಾಡಿದ್ದೀವಿ. ತರ್ಟಿ ಟೂ ಟೀಮ್ಸಲ್ಲಿ ಮಹಾರಾಷ್ಟ್ರ ಎರಡು ಟೀಮ್ ಅಲ್ಲ ಸರ್? ಮಹಾರಾಷ್ಟ್ರ ಎರಡು ಟೀಮು, ಕರ್ನಾಟಕ ಎರಡು ಟೀಮು. ಏಕೆ ಅಂದರೆ ನಮ್ಮ ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ಸಾಫ್ಟ್ ಬಾಲ್ ಆಡೋರು ತುಂಬ ಹೆಚ್ಚಿಗೆ ಜನ ಇದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಒಂದು ಅವಕಾಶ ಸಿಗಬೇಕು ಅಂತೇಳಿ ಈ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಸೊ ತರ್ಟಿ ಫಸ್ಟ್ ಇವೆಂಟ್ ಇಟ್ಕೊಂಡಿದ್ದೀವಿ. ಆ, ದಯವಿಟ್ಟು ತಾವುಗಳು ಬಂದು ಆ, ಒಂದು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.